ನಮಾಂ ಕರ್ಮಾಣಿ ಲಿಂಪಂತಿ ನಮೇ ಕರ್ಮ ಫಲೇ ಸ್ಪೃಹಾ ಇತಿ ಮಾಂ ಯೋಭಿಜಾನಾತಿ ಕರ್ಮಭಿರ್ನ ಸಬಧ್ಯತೆ ಅನ್ನುವ ಶ್ಲೋಕದಲ್ಲಿ ಭಗವಂತನಿಗೆ ಕರ್ಮದ ಲೇಪ ಇಲ್ಲ ಅಂತ ತಿಳಿಬೇಕಾದದ್ದು ಬಹಳ ಮುಖ್ಯವಾದ ಅಂಶ ಅಂತನ್ನುವುದನ್ನ ನಿರೂಪಣೆ ಮಾಡಿದ್ರು. ಅದು ಎಷ್ಟು ವಿಶೇಷ ಫಲವನ್ನು ನೀಡುತ್ತೆ ಅಂತಂದ್ರೆ, ಹಾಗೆ ತಿಳಿದವನಿಗೂ ಕೂಡ ಕರ್ಮದ ಬಲೆಯಲ್ಲಿ ಅವನು ಸಿಲುಕುವಂಥದ್ದಿದ್ರೆ ಅದು ಪಾರಾಗ್ತಾನೆ ಅಂತ ಅವನಿಗೆ ಯಾವುದೇ ಕೆಲಸ ಮಾಡುವಾಗಲೂ ಆಕಾಂಕ್ಷನ್ನಪಿ ದೇವೋಸೌ ನೇಚ್ಛತೆ ಲೋಕವತ್ಪರಃ ನ ಹ್ಯಾಗ್ರಹಸ್ತಸ್ಯ ವಿಷ್ಣೋಃ ಜ್ಞಾನಂ ಕಾಮೋ ಹಿ ತಸ್ಯತು. ಭಗವಂತ ಇಚ್ಛತಿ ಪರಂತು ನ ಲೋಕವತ್, ತನಗಾಗಿ ಬಯಸುವುದಿಲ್ಲ, ಪರರಿಗಾಗಿ ಬಯಸ್ತಾನೆ. ಆದ್ರಿಂದಾಗಿ ಆಕಾಂಕ್ಷನ್ ಅಂತ ಅಲ್ಲಿ ಪರಸ್ಮೈ ಪದವನ್ನು ಹಾಕಿದ್ದು ಅಂತ ಒಂದು ಪುರಾಣದಲ್ಲಿ ಬಂದ ಮಾತನ್ನ ನೆನಪಿಸ್ತಾರೆ. ನೇಚ್ಛತೆ ಅನ್ನುವಲ್ಲಿ ಸ್ವಂತಕ್ಕಾಗಿ ಇಚ್ಛಿಸುವುದಿಲ್ಲ ಅನ್ನುವ ಆತ್ಮನೇ ಪದ ಇದೆ. ಆತ್ಮನೇ ಪದದಲ್ಲಿ ನೇಚ್ಛತಿ, ಆದ್ರೆ ಲೋಕವತ್ ಆಕಾಂಕ್ಷನ್, ಪರರಿಗಾಗಿ ಆತ್ಮನೇ ಪದದ ಬಳಕೆಯಲ್ಲಿ ತಾನು ಸ್ವಂತಕ್ಕಲ್ಲ ಅಂತ ಅರ್ಥ, ಸ್ವಂತಕ್ಕಾಗಿ ಅಂತ ಅರ್ಥ. ಆತ್ಮನೇ ಪದವನ್ನು ಬಳಸುವುದರ ಮೂಲಕ ನ ಇಚ್ಛತಿ, ತನಗೋಸ್ಕರ ಬಯಸುವುದಿಲ್ಲ. ಇನ್ನು ಪರಸ್ಮೈ ಪದವನ್ನು ಬಳಸುವುದರ ಮೂಲಕ ಆಕಾಂಕ್ಷನ್ ಪರರಿಗೋಸ್ಕರ ಬಯಸ್ತಾ ಇದ್ದಾನೆ ಅನ್ನುವ ಎಚ್ಚರಿಕೆಯನ್ನು ಭಗವಂತನ ಚಿಂತನೆಯಲ್ಲಿ ಇದೆ ಅನ್ನೋದನ್ನ ಹೇಳಿದ್ದಾರೆ. ಅವನು ಈ ಕೆಲಸಗಳನ್ನು ಮಾಡ್ತಾ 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 ವಿಸ್ತಾರವಾದ ಪ್ರಪಂಚದ ನಿರ್ಮಾಣ ಇತ್ಯಾದಿಗಳೆಲ್ಲ ನಡೀತಾನೆ ಇರುತ್ತೆ. ಸರಿ, ಯಾವತ್ತೋ ಒಂದು ದಿವಸ ಆದ್ರೂ ಈ ಕರ್ಮ ಮುಗಿಬೇಕಲ್ಲ, ಯಾವತ್ತೋ ಒಂದು ದಿವಸ ಅದು ಮುಕ್ತಾಯ ಆಗ್ಬೇಕಲ್ಲ. ಅವತ್ತೇನ್ ಮಾಡುದು? ಆ ಕರ್ಮ ನಿರ್ಮಾಣ ಎಲ್ಲ ಆಗಿ ಮುಗಿದು ಹೋದ ದಿವಸ ಯಾವ ರೀತಿ ಈ ಸಮಸ್ಯೆಗಳನ್ನ ಪರಿಹರಿಸಿಕೊಂಡು ಮುನ್ನಡೆಯುವುದು?
ಇದರಿಂದ ಪಾರಾಗುವ ಬಗೆ ಹೇಗೆ ಅನ್ನುವಂತಹ ಒಂದು ಜಿಜ್ಞಾಸೆ ಸಹಜವಾಗಿ ಬರುತ್ತೆ. ಅಂದರೆ ಪರಮಾತ್ಮನೇ ಅಷ್ಟು ವಿಶಿಷ್ಟವಾದ ಕರ್ಮ ಮಾಡ್ತಾ ಇರಬೇಕಾದ್ರೆ ಅದಕ್ಕೊಂದು ಕೊನೆ ಬರುತ್ತಲ್ವಾ? ನಾವು ಮಾಡುವಾಗ ಕೆಲಸ ಮುಗಿಯದೇ ಇರ್ಬೋದು, ದೇವರು ಮಾಡುವಾಗ ಕೆಲಸ ಮತ್ತೆ ಮತ್ತೆ ಜಾಸ್ತಿ ಆಗ್ತಾ ಹೋಗುದಲ್ವಾ ಅಂತ ಯೋಚನೆ ಬಂದ್ರೆ ಅದಕ್ಕೊಂದು ಪರಿಹಾರ ಹೇಳ್ತಾರಲ್ಲೇ. ಅದು ಮುಗಿಯುವ ಸೃಷ್ಟಿಯಾಗಿದ್ದಿದ್ರೆ ಕರ್ಮ ಮುಗೀತಿತ್ತು. ಅವನ ಸೃಷ್ಟಿ ಮುಗಿಯದ್ದಾದ್ರಿಂದಾಗಿ ಅದೆಂದಿಗೂ ಕೂಡ ಇಲ್ಲಿಗೆ ಆಯ್ತು, ಇನ್ನು ನೆಕ್ಸ್ಟ್ ಏನು ಅನ್ನೋ ಪ್ರಶ್ನೆ, ಈ ಕೆಲಸ ಮುಗೀತು. ಆಕಾಂಕ್ಷನ್, ಇದು ಆಚಾರ್ಯರೇ ಕೊಟ್ಟ ಮಾತು. ಅತ ಏವ ನಮಾಂ ಕರ್ಮಾಣಿ ಲಿಂಪಂತಿ ಇತಶ್ಚನ ಲಿಂಪಂತಿ ಇತ್ಯಾಹ ನಮೇ ಕರ್ಮ ಫಲೇ ಸ್ಪೃಹ ಇಚ್ಛಾ ಮಾತ್ರಂತು ಅಸ್ತಿ ನತು ತತ್ರ ಅಭಿನಿವೇಶ. ಅಲ್ಲಿ ಪ್ರವೇಶ ಇಲ್ಲ. ಆಕಾಂಕ್ಷನ್ ಬಯಸಿದ್ರು ಕೂಡ ದೇವೋಸೌ ಲೋಕವತ್ ನತು ಸ್ವಾತ್ಮ ಸುಖಾರ್ಥಂ ಪರಹ ಲೋಕವತ್ ಯಥಾ ಇಚ್ಛತಿ ತಥಾ ಇಚ್ಛತಿ ನಹಿ ಆಗ್ರಹ ಸಸ್ಯ ವಿಷ್ಣೋ. ಅಲ್ಲಿ ಅವನಿಗೆ ಅದು ನನಗೇ ಬೇಕು, ಹೀಗೇ ಬೇಕು, ಅದೇ ಬೇಕು, ಅವನಿಗೆ ಆಗ್ರಹವೇ ಇಲ್ಲ. ಅವನ ಕಾಮವಾಗಲಿ, ಅಂದರೆ ಬಯಕೆಗಳಾಗಲಿ, ಅಥವಾ ಅವನು ಮಾಡುವ ಯಾವುದೇ ಕೆಲಸಗಳಾಗಲಿ, ಇದು ಅತ್ಯಂತ ಲೋಕ ವಿಲಕ್ಷಣವಾದದ್ದು, ನಮ್ಮ ಹಾಗೆ ಅಲ್ಲ ಅನ್ನುವ ಸಂಗ್ರಹದ ಮಾತನ್ನ ನಿರೂಪಣೆ ಮಾಡಿದರು. ನಮಾಂ ಕರ್ಮಾಣಿ ಅನ್ನುವಲ್ಲಿ ಆ ಮಾಂ ಶಬ್ದವನ್ನ ಬಳಸಿದ್ದರ ಅರ್ಥವನ್ನು ತಾತ್ಪರ್ಯದಲ್ಲಿ ಆಚಾರ್ಯರು ನಿರೂಪಿಸಿದ್ದು ಜೀವಾಭೇದ ನಿವೃತ್ತ್ಯರ್ಥಂ ಮಾಮಿತಿ ಚ ವಿಶೇಷಣಂ. ಅದಕ್ಕಿಂತ ನಮಾಂ ತಸ್ಯ ಕರ್ತಾರಮಪಿ ಮಾಂ ವಿದ್ಯ ಕರ್ತಾರಮವ್ಯಯಂ ಅಂತ ಹೇಳಿದ್ರಲ್ಲೇ ಅಲ್ಲೂ ಒಂದು ಮಾಮಿದೆ, ಇಲ್ಲೂ ಒಂದು ಮಾಮಿದೆ. ನಮಾಂ ಕರ್ಮಾಣಿ ಲಿಂಪಂತಿ ನಮೇ ಕರ್ಮ ಫಲೇ ಸ್ಪೃಹ ಅಂತ. ಜೀವರ ಹಾಗಲ್ಲ, ಜೀವನಿಗೆ ನ ಮಾಂ ಲಿಂಪಂತಿ ಪರಂತು ಜೀವಂ ಲಿಂಪಂತಿ. ಮಾಂ ಲಿಂಪಂತಿ ಅನ್ನುವಲ್ಲಿ ನನ್ನ ನಮಾಂ ಲಿಂಪಂತಿ ಅನ್ನುವಲ್ಲಿ ನನಗೆ ತಾಗುವುದಿಲ್ಲ ಅಂತಿದೆ. ಆದರೆ ಜೀವನಿಗೆ ತಾಗತ್ತೆ ಅಂತ ಅರ್ಥ. ಯಾರು ಹಾಗೆ ತಿಳ್ಕೊಳ್ತಾನೋ ಅವನಿಗೂ ತಾಗುದಿಲ್ಲ ಅಂತಂದ್ರೆ ಅವನು ಇನ್ನೊಬ್ಬ ಇದ್ದಾನೆ. ಇಲ್ಲದೇ ಇದ್ರೆ ಮಾಂ ಅನ್ನುವ ಶಬ್ದದ ಮೂಲಕ ಅಲ್ಲಿ ಹೇಳಿದ್ದು ವಿದ್ಧಿ ಅಕರ್ತಾರಂ ಅವ್ಯಯಂ, ಅಲ್ಲೂ ಕೂಡ ತಸ್ಯ ಕರ್ತಾರಮಪಿ ಮಾಂ, ಅದರ ಕರ್ತೃ ನಾನು. ಕರ್ತೃ ಅಂತಂದ್ಮೇಲೆ ಅದರಿಂದ ಆದ ಒಂದು ಕರ್ಮ ಇರ್ಬೇಕಲ್ಲ, ಅದು ಬೇರೆ ಅಲ್ವಾ. ಕರ್ತೃ ಬೇರೆ, ಕರ್ಮ ಬೇರೆ. ಹಾಗಿದ್ದಾಗ ಜೀವ ಭೇದಗಳಿಗೆ, ಜೀವ ಬ್ರಹ್ಮಗಳಿಗೆ ಒಂದು ಅನಿವಾರ್ಯವಾದ ಭೇದ ಸ್ಥಿತಿ ಇದೆ ಅನ್ನೋದನ್ನ ಅದು ತಿಳಿಸ್ತದೆ ಅಂತ ಗೊತ್ತಾಯಿತು. ಮುಂದೆ ಏವಂ ಜ್ಞಾತ್ವಾ ಕೃತಂ ಕರ್ಮ ಪೂರ್ವೈರಪಿ ಮುಮುಕ್ಷುಭಿಃ ಕುರು ಕರ್ಮೈವ ತಸ್ಮಾತ್ ತ್ವಂ ಪೂರ್ವೈಃ ಪೂರ್ವತರಂ ಕೃತಂ. ನಾನು ಹಿಂದಿನ ಶ್ಲೋಕದಲ್ಲಿ ಒಂದಂಶ ಹೇಳಿದ್ದೆ ಅನ್ಸುತ್ತೆ, ಸೃಷ್ಟಿಯ ವಿಷಯದ ಬಗ್ಗೆ ಬಂದಾಗ ಅದೇ ಬಂತು. ಆಗ ಎಷ್ಟು ಸೃಷ್ಟಿಯಾಗತ್ತೆ ಅನ್ನೋದಕ್ಕೆ ಒಂದು ಶ್ರುತಿಯನ್ನ ಆಚಾರ್ಯ ನಿರೂಪಣೆ ಮಾಡಿ, ಅವನು ಎಷ್ಟು ಸೃಷ್ಟಿ ಮಾಡಿದ್ರು ಅದು ಅನಂತವತ್, ಅದಕ್ಕೆ ಒಂದು ಕೊನೆ ಅಂತಿಲ್ಲ. ಅದರಿಂದಾಗಿ ಎಲ್ಲ ಮುಕ್ತರಾದ್ಮೇಲೆ ಮುಂದೇನು ಅಂತ ಸಂದೇಹ ಪಡಬೇಕಾದ್ದಿಲ್ಲ. ಅವನ ಕರ್ಮ ಅವನು ಮಾಡ್ತಾ ಇರ್ತಾನೆ. ಜಗತ್ತಿನಲ್ಲಿ ಅನೇಕ ಸೃಷ್ಟಿಗಳು ಮತ್ತೆಗೆ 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 ಮುಂದುವರಿತಾ ಇರ್ತಾರೆ. ಮುಕ್ತಿಯೋಗ್ಯರು ಅನಂತ ಇದ್ದಾರೆ, ಸಂಸಾರ ಯೋಗ್ಯರು ಅನಂತರಿದ್ದಾರೆ, ತಮೋಯೋಗ್ಯರು ಕೂಡ ಅನಂತ ಇದ್ದಾರೆ. ಅವರೇ ಜಾಸ್ತಿ. ಅನಂತ ಅನ್ನೋದ್ರಲ್ಲಿ ಏನು ಕೊನೆ ಇಲ್ಲ. ಅದು ಅನಂತ ಅನ್ನೋದಕ್ಕೆ ನೀವು ಇಷ್ಟ ಆದ್ರೆ ಅನಂತ, ಇಷ್ಟ ಅಲ್ಲದೆ ಇದ್ರೆ ಅನಂತ ಅಲ್ಲ ಅಂತ ಹೀಗೆ ಹೇಳಿಕೊಳ್ಳುದಿಲ್ಲ. ಅನಂತಕ್ಕೆ ನಮ್ಮ ಯಾರಲ್ಲೂ ಕೂಡ ಲೆಕ್ಕವೇ ಇಲ್ಲ. ಎಷ್ಟು ವಿಚಿತ್ರ ಅಂತಂದ್ರೆ, ಬ್ರಹ್ಮ ಇಡೀ 31,104,000 ಕೋಟಿ ವರ್ಷಗಳಿಗೆ ಒಬ್ಬ ಬರುದು, ಮತ್ತೆ ಇನ್ನೊಬ್ಬ ಪ್ರಾಣ ಇರ್ತಾನೆ, ಅವನು ಬ್ರಹ್ಮನ ಪದವಿಗೆ ಬರ್ತಾನೆ. ಆ ಬ್ರಹ್ಮರೇ ಅನಂತ ಇದ್ದಾರೆ ಅಂತ ಯೋಚನೆ ಮಾಡಿ, ಜೀವರು ಬಿಡಿ, ಆ ಬ್ರಹ್ಮ ಪದವಿಗೆ ಬರುವ ಯೋಗ್ಯ ಜೀವ ಅನಂತ ಇದ್ದಾನೆ. ರುದ್ರ ಪದವಿಗೆ ಬರುವಂತಹ ಜೀವರು ಕೂಡ ಅನಂತ ಇದ್ದಾರೆ. ಇನ್ನು ಶೇಷ ಯಾವುದು ಇಂದ್ರ ಪದವಿಗೆ ಬರುವಂಥವರು ಕೂಡ ಅನಂತ ಇದ್ದಾರೆ. ಇನ್ನು ನಾವು ನೀವೆಲ್ಲ ಯಾವ ಲೆಕ್ಕ? ಅಷ್ಟಷ್ಟು ದೊಡ್ಡ ಕರ್ತೃಗಳ ಅಂದ್ರೆ ಲೋಕದ ಕ್ರಿಯಾಕಾರಕರೇ ಅಂಥ ಸಂಖ್ಯೆಯಲ್ಲಿ ಇದ್ದಾರೆ ಅಂತಂದ್ಮೇಲೆ ನಾವು ನೀವು ಯಾವುದು ಅಲ್ಲಿ ಲೆಕ್ಕಕ್ಕೆ ಬರುವುದೇ ಇಲ್ಲ. ನಮಗೆ ಒಂಥರ ಏನೋ ಕುತೂಹಲದಿಂದ ಪ್ರಶ್ನೆ ಮಾಡ್ತೇವೆ, ತಪ್ಪಲ್ಲ. ಆದರೆ ಆ ಕುತೂಹಲದ ಹಿಂದೆ ಸ್ವಲ್ಪ ಆಲೋಚನೆ ಮಾಡಿದರೆ ಕೆಲವು ತಾನಾಗಿ ಜಾರಿ ಹೋಗುತ್ತೆ. ಭಗವಂತನನ್ನು ಜ್ಞಾನದಿಂದ ಭಕ್ತಿಯಿಂದ ಸಾಕ್ಷಾತ್ಕರಿಸಿಕೊಂಡಂಥವನು ಮರಳಿ ಸಾವಿನ ಸುಳಿಯಲ್ಲಿ ಅವನು ಸಿಲುಕುವುದಿಲ್ಲ. ಸಿಲುಕುವುದಿಲ್ಲ ಅಂದ್ರೆ ಮತ್ತೆ ಇಲ್ಲಿ ಯಾರು? ಸರಿ, ಅವನು ಮೋಕ್ಷಕ್ಕೆ ಹೋದ, ಸಂಸಾರ ನಡೆಯುವುದು ಹೇಗೆ? ಅದಕ್ಕೆ ಆಗ ದೇವರ ಉತ್ತರ ಅನಂತವತ್. ಯೋಚನೆ ಮಾಡಬೇಡ, ಬೇಕಾದಷ್ಟು ಇದ್ದಾರೆ, ನೀನು ತಲೆ ಕೆಡಿಸ್ಕೊಳ್ಳೇಬೇಕಾಗಿಲ್ಲ. ನೀವು ಮುಕ್ತರಾದ್ರೆ ನಮ್ಗೆ ಯಾರು ಅಂತ ಕೇಳಬೇಡಿ. ಇಲ್ಲಿ ಮತ್ತೆ ಬರೋರಿದ್ದಾರೆ, ಇರೋರಿದ್ದಾರೆ. ಯಾವುದು ಅನಂತವೋ ಅದು ಲೆಕ್ಕಕ್ಕೆ ಸಿಗಲ್ಲ. ಲೆಕ್ಕಕ್ಕೆ ಸಿಕ್ಕಿದ್ರೆ ಅದು ಅನಂತವೂ ಅಲ್ಲ. ಆದ್ರಿಂದಾಗಿ ತಲೆ ಕೆಡಿಸಿ ಉಪಯೋಗ ಇಲ್ಲ, ಅದಕ್ಕೇನು ಫಲ ಇಲ್ಲ. ತಲೆ ಕೆಡಿಸಿಕೊಂಡದ್ದು ಮಾತ್ರ ಒಂದು ತಲೆ ಉಂಟು ಅಂತ ಅದನ್ನೊಂದು ಮಧ್ಯದಲ್ಲಿ ಒಂದಿಷ್ಟು ತಲೆ ಜೋರಾಗಿ ಅಲ್ಲಾಡಿಸಿ ಕಿರಿಕಿರಿ ಮಾಡಿಕೊಂಡಿದ್ದೇ ಬಂತು. ಆದ್ರಿಂದಾಗಿ ಅನಂತದ ಅರಿವು ಬರಬೇಕು ಅಂತಂದ್ರೆ ಅನಂತನ ಅನುಗ್ರಹ ಇರಬೇಕು. ಅವನು ಅನುಗ್ರಹಿಸಿದ್ರೆ ಸ್ವಲ್ಪ ಅರ್ಥ ಆಗಬಹುದು. ಅದು ಅವನೇ ಕೈ ತೋರಿಸಿ ನಿನಗೆ ಅರ್ಥ ಆಗ್ಲಿ ಅಂತ ಮನಸ್ಸು ಮಾಡಿದ್ರೆ ಮಾತ್ರ ಸರಿ. ಏವಂ ಜ್ಞಾತ್ವಾ, ಏವಂ ಜ್ಞಾತ್ವಾ ಅಂದ್ರೆ ಏವಂ ಜ್ಞಾತ್ವಾಪಿ ಕರ್ಮಕರಣೆ ಆಚಾರೋಪ್ಯಸ್ತಿ ಇತ್ಯತ ಆಹ ಏವಮಿತಿ. ಏವಂ ಜ್ಞಾತ್ವಾ ಅಂತ ಹೇಳಿದ್ಮೇಲೆ ಓ ತಿಳ್ಕೊಂಡಾಯ್ತಲ್ಲ, ನಿಮ್ಗೆ ಮೋಕ್ಷ ಆಗುತ್ತೆ ಅಂದ್ರೆ ಏನು? ಯಃ ಕ್ರಿಯಾವಾನ್ ಸ ಪಂಡಿತ ಅಂತ ಒಂದು ಮಾತು ವಿದುರ ಹೇಳುವಂಥದ್ದು. ಯಾರು ಕ್ರಿಯೆಯಲ್ಲಿ ತೊಡಗಿಸಿಕೊಳ್ತಾನೋ ಅವನು ನಿಜವಾಗಿ ತಿಳಿದವ. ಕ್ರಿಯೆಯಲ್ಲಿ ತೊಡಗಿಸದೆ ಸುಮ್ಮನೆ ಅದು ಕಾರ್ಯಭಾರಕ್ಕೆ ಬರದೆ ಮಾತಾಗಿ ನಿಂತ್ರೆ ಹೋಯ್ತು. ಅದಕ್ಕೆ ಕೃಷ್ಣ ಇಲ್ಲಿ ಒತ್ತು ಕೊಟ್ಟ, ಏವಂ ಜ್ಞಾತ್ವಾ ಕೃತಂ ಕರ್ಮ. ಹಿಂದಿನವರು ಕೂಡ ಏನು ತಿಳಿದಿದ್ರೋ ಅದನ್ನ ನಾವೇನ್ ಯಾವುದಕ್ಕೆ ಒಂದು ಒಂದು ಅಭಿಪ್ರಾಯಕ್ಕೆ ಒತ್ತು ಕೊಟ್ಟು ನಿಲ್ತೇವೋ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಧ್ಯೇಯ ಸದಾ ಸವಿತ್ರಮಂಡಲ ಮಧ್ಯವರ್ತಿ ಅಂತ ಸವಿತ್ರಮಂಡಲದ ಮಧ್ಯದಲ್ಲಿರುವ ನಾರಾಯಣನನ್ನ ಚಿಂತಿಸಬೇಕು ಅಂತ ಒಂದು ಧ್ಯಾನ ಶ್ಲೋಕ ಹೇಳೋದು. ಆಯ್ತು, ಮುಗೀತಲ್ಲಿಗೆ.
ಅವನು ಜಾರಿದ. ತಿಳಿದದ್ದನ್ನ ತಾನು ಸೂರ್ಯನಾರಾಯಣನನ್ನು ಪ್ರಾರ್ಥಿಸುವಾಗ, ಕೈ ಮುಗಿದು ಕೇಳಿಕೊಳ್ಳುವಾಗ ಈ ಚಿತ್ರಣ ಬರಬೇಕು. ಸೂರ್ಯಮಂಡಲದ ಮಧ್ಯದಲ್ಲಿ, ಸವಿತೃಮಂಡಲದ ಮಧ್ಯದ ಭಾಗ ಅಂತಂದ್ರೆ ಬೆಳಕಿನ ಒಳಗೆ, ಕಣ್ಣಿಗೆ ಕುಕ್ಕುವ ಬೆಳಕಿನ ಒಳಗೆ ಒಂದು ಜಾಗ ಇದೆ, ಅಸಾಧಾರಣವಾದ ಜಾಗ. ಅಲ್ಲಿ ಪದ್ಮಾಸನ ಹಾಕಿದ ನಾರಾಯಣ ಕೂತಿದ್ದಾನೆ. ಒಂದ್ ಬಲಗೈಯಲ್ಲಿ ಶಂಖ ಇದೆ, ಎಡಗೈಯಲ್ಲಿ ಚಕ್ರ ಇದೆ, ಮೋರೆಯಲ್ಲಿ ನಗು ಇದೆ, ತಲೆಯಲ್ಲಿ ಕಿರೀಟ ಇದೆ, ಕೊರಳಲ್ಲಿ ಹಾರ ಇದೆ, ತೋಳಲ್ಲಿ ತೋಳ್ಬಂದಿ ಇದೆ, ಕೈಯಲ್ಲಿ ಕಡಗ ಇದೆ, ಸೊಂಟದಲ್ಲಿ ಸುಂದರವಾದ ಪುಟ್ಟ ಪೀತಾಂಬರವಿದೆ, ಅದರ ಮೇಲೊಂದು ಡಾಬಿದೆ, ಎದೆ ಮೇಲೆ ಹಾರ ಇದೆ, ಎಡಗಡೆಯಲ್ಲಿ ಲಕ್ಷ್ಮಿಯ ಚಿಹ್ನೆ ಇದೆ, ಕುತ್ತಿಗೆಯಲ್ಲಿ ಕೌಸ್ತುಭದಲ್ಲಿ ಸ್ವತಃ ಚತುರ್ಮುಖ ಕೂತಿದ್ದಾನೆ. ಬಿಡುಗಣ್ಣಿನಿಂದ ಅರಳುಗಣ್ಣಿನಿಂದ ಭಕ್ತನೆಡೆಗೆ ನೋಡುವ ಆತನ ಆ ಪ್ರೀತಿಗೆ ಮಿಂದೆರಳುವಷ್ಟು ಪುಟಿದೇಳುವಷ್ಟು ಸಾಮರ್ಥ್ಯ ತುಂಬಿದೆ. ಹೀಗೆ ಅವನು ನಮ್ಮ ಹೃದಯದ ಮಧ್ಯದಲ್ಲಿರುವ ಸೂರ್ಯನ ಮಂಡಲದಲ್ಲಿ ಪ್ರಾಣನ ಒಳಗೆ ಆ ನಾರಾಯಣನನ್ನ ಚಿಂತಿಸುವ ಹಂತಕ್ಕೆ ಹೋದ್ರೆ ಅದು ಜ್ಞಾತ್ವಾ ಕೃತಂ ಕರ್ಮ. ಸಮಾಜದಲ್ಲಿ ಬಡತನ ಹೋಗ್ಬೇಕು, ಬಡತನ ಹೋಗ್ಬೇಕು, ಬಡತನ ಹೋಗ್ಬೇಕು, ಬೊಬ್ಬೆ ಹೊಡೆದ್ರೆ ಎಲ್ಲಿ ಹೋಗುತ್ತೆ? ಬೊಬ್ಬೆ ಹೊಡೆದ್ರೆ ಗಂಟ್ಲು ಹೋಗುತ್ತೆ ಅಷ್ಟೇ, ಬಡತನ ಹೋಗಲ್ಲ. ಕೊನೆಗೆ ಏನ್ ಮಾಡೋದು? ಗರೀಬಿ ಹಟಾಯಂಗೆ ಹೇಳಿದ್ರು ಗರೀಬೊಂಕು ಹಟಾಯಂಗೆ ಅಂತ ಹೇಳ್ಬಿಟ್ರೆ ಎಲ್ಲರನ್ನು ತಗೊಂಡೋಗಿ ಇನ್ನೊಂದು ಮಂಡಳಿಯ ಮಧ್ಯದಲ್ಲಿ ಸೇರಿಸಿಬಿಟ್ರೆ ಮುಗಿದೋಯ್ತಲ್ಲ, ಸಮಸ್ಯೆ ಪರಿಹಾರ ಆಯ್ತು ಅಂತ. ಹಾಗೆ ಕೇವಲ ಆಕ್ರೋಶದಿಂದ ವಾದ ಮಾಡಿ ಸಮಾಜದಲ್ಲಿ ಎಲ್ಲ ಬದಲಾಯಿಸ್ತೇನೆ ಅಂತ ಎಚ್ಚರಿಸಬೇಕಾದ್ದು ತಪ್ಪಲ್ಲ, ಆದ್ರೆ ಕೃತಂಕರ್ಮ ಅದು ನಮ್ಮ ವಲಯದ ಒಳಗಾದ್ರೂ ಕೂಡ. ನಾನು ರಾಜಕೀಯ ನಾಯಕ ಅಲ್ಲ, ನಾನು ಹೇಗೆ ಸಬ್ಸಿಡಿ ಕೊಡ್ಲಿ? ಸಬ್ಸಿಡಿ ಕೊಡುದು ಬೇಡಪ್ಪ, ತಿಳುವಳಿಕೆಯನ್ನ ಮನೆ ಮನೆ ತನಕ ಹೋಗಿ ಮುಟ್ಟಿಸುವ ಕೆಲಸ ಮಾಡ್ಬೇಕಲ್ವಾ? ಇದು ಪೂರ್ವೈರಪಿ ಮುಮುಕ್ಷುಭಿ ಕರ್ಮ ಕೃತಂ. ಇಲ್ಲಿ ತನಕ ಹಿಂದೆಯೂ ಸಮಾಜದ ನಡುವೆ ಇರುವ ಓರೆ ಕೋರೆಗಳನ್ನ, ಅಂಕುಡೊಂಕುಗಳನ್ನ ಮಾತಾಡ್ಲಿಕ್ಕೆ ಅವಕಾಶ ಇರುವಂತದ್ದನ್ನ ಮಾತಾಡಿಯೇ ಬಿಟ್ಟಿದ್ದಾರೆ. ಅವರು ಮಾತಾಡದೆ ಬಿಟ್ಟಿಲ್ಲ, ಯಾವತ್ತು ತಮ್ಮನ್ನು ಮುಚ್ಚಿಟ್ಟುಕೊಂಡಿಲ್ಲ. ರಾವಣನನ್ನ ತಪ್ಪೆ ಅಂತ ಹೇಳಿದ್ದು, ಅವನು ಮಹಾಬ್ರಾಹ್ಮಣ ಆಗಿರ್ಬೋದು. ಹಿರಣ್ಯಕಶಿಪುವನ ತಪ್ಪೆ ಅಂತ ಹೇಳಿದ್ದು, ಅವನು ಹೇಳ್ಕೊಳ್ಳಿಕ್ಕೆ ಜಗತ್ತಿನಾದ್ಯಂತ ಶೂರನಿರ್ಬಹುದು. ಆದರೆ ತಪ್ಪನ್ನ ತಪ್ಪು ಅಂತ ಹೇಳಿ ಮುಮುಕ್ಷುಗಳಾದವರೆಲ್ಲರೂ ಕೂಡ ಸಮಾಜದಲ್ಲಿ ಅದರ ಎಚ್ಚರಿಕೆಯನ್ನ ಕೊಟ್ಟು ತಾವು ಕೂಡ ಅದೇ ರೀತಿ ಬದುಕಿ ಕರ್ಮ ಕೃತಂ. ಅದರಿಂದಾಗಿ ಯುದ್ಧ ಅದು ಕೇವಲ ತಿಳುವಳಿಕೆಯಲ್ಲಿದ್ರೆ ಉಪಯೋಗ ಇಲ್ಲ. How to swim ಅಂತ ಯಾರೊಬ್ಬ ಬಹಳ ವಿಶ್ಲೇಷಣೆ ಮಾಡಿ, ವಿಚಾರ ಮಾಡಿ, ಯಾರ್ಯಾರನ್ನು ಕೇಳಿ, ತುಂಬ ಅನುಭವಸ್ಥರನ್ನೆಲ್ಲ ಮಾತನಾಡಿಸಿ, ತುಂಬ ಜನ ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೋರ್ಸ್ಗಳ ಬಗ್ಗೆ ಪುಸ್ತಕಗಳನ್ನು ಬರೀತಾರೆ. ಆದರೆ ಅವರೇ ಆತ್ಮಹತ್ಯೆ ಮಾಡಿಕೊಂಡು ಸಾಯುವಂಥ ಪರಿಸ್ಥಿತಿ ಇರುತ್ತೆ ಕೆಲವೊಮ್ಮೆ. ತಪ್ಪು ಅಂತ ಹೇಳಿದ್ದಲ್ಲಕ್ಕೆ, ಜೀವನ ಯಾರಿಗೆ ಹೇಗೆ ಬರುತ್ತೆ ಗೊತ್ತಿಲ್ಲ. ಆದರೆ ಅದರ ಒಂದಿಷ್ಟು ಭಾಗವಾದರೂ ನಮ್ಮಲ್ಲಿ ಅದು ರೂಢಿಗೆ ಬಂದರೆ ಮಾತ್ರ ಅದು ಬಿಡುಗಡೆಯ ದಾರಿಯ ಕಡೆಗೆ ಕರೆದೊಯ್ಯುತ್ತೆ. ಆದ್ರಿಂದಾಗಿ ಕುರು ಕರ್ಮೈವ ತಸ್ಮಾತ್ವಂ, ಯುದ್ಧ ಹೇಗ್ ಮಾಡೋದು, ನೀ ಈಜುವುದು ಹೇಗೆ ಅಂತ ತಿಳ್ಕೊಂಡ್ರೆ ಸಾಕಾಗುದಿಲ್ಲ. ಪ್ರಸಂಗ ಬಂದಾಗ ಹಾಗಂತ ಹೇಳಿ ಕಾಲ್ ಕೆರ್ಕೊಂಡು ಹೋಗಿ ಯುದ್ಧ ಮಾಡು ಅಂತಾನೂ ಹೇಳಿಲ್ಲ. ಅದನ್ನು ಹಿಂದೆಯೂ ಧರ್ಮ್ಯಂ ಅಂತ ಎಚ್ಚರ ಕೊಟ್ಟಿದ್ದಾನೆ. ಇದು ಅವರಾಗಿ ಕಾಲ್ ಕೆದರ್ಕೊಂಡು ಬರ್ತಾ ಇರುವ ಯುದ್ಧ ನಾವ್ಯಾಕೆ ಮಾಡ್ಬೇಕು ಅಂದ್ರೆ ಅಲ್ಲಿ ಧರ್ಮ ಇದೆ. ಯಾಕೆಂದ್ರೆ ನಮಗೆ ಸಿಗಬೇಕಾದ ಪದಾರ್ಥವನ್ನು ಕೊಡದೆ ಸತಾಯಿಸ್ತಾ ಇದ್ದಾರೆ, ಆದ್ರಿಂದಾಗಿ ಯುದ್ಧ ಮಾಡ್ಬೇಕು ಅಂತ ಈಗ ತೀರ್ಮಾನ ಅಷ್ಟೇ ಹೊರತು ಯುದ್ಧ ಮಾಡಬೇಕು ಅನ್ನೋದು ಕ್ಷತ್ರಿಯನ ಧರ್ಮ ಅಂತ ಹೇಳಿ ಹುಡ್ಕೊಂಡು ಹೋಗಿ ಯುದ್ಧ ಮಾಡು ಅಂತ ಎಲ್ಲೂ ಹೇಳಿಲ್ಲ. ಅದರ ಪ್ರಸಂಗ ಬಂದಾಗ ಹಿಂಜರಿಬಾರ್ದು. ಯಾಕಂದ್ರೆ ಅದಕ್ಕೆ ಅಲ್ಲಿ ಹೇಳುವುದು ಅದು ತುಂಬಾ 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 ಅಪರೂಪಕ್ಕೆ ಸಿಗುವಂಥದ್ದು ಅಂತ. ಈಗ ಅದು ವಿಸ್ತಾರವಾದ ಸಿಕ್ಕಿದವರನ್ನೆಲ್ಲ ಹೊಡೆದಾಕುವುದೇ ಒಂದು ದೊಡ್ಡ ಒಂದು ದುರಭ್ಯಾಸದ ರೀತಿ. ಆದ್ರೆ ಈಗ ಯುದ್ಧ ಅಂದ್ರೆ ನೇರ ಯುದ್ಧ ಇಲ್ಲ, ಈಗ ಆರ್ಥಿಕ ಯುದ್ಧ, ಸಾಂಸ್ಕೃತಿಕ ಯುದ್ಧ, ನಿಜವಾದ ಯುದ್ಧ ನಡೆಯುವ ರೀತಿಯೇ ಬೇರೆ. ಇವತ್ತು ನಮ್ಗದು ಅರ್ಥ ಆಗುವಷ್ಟರೊಳಗೆ ನಾವೆಲ್ಲ ಕಳಚಿ ಹೋಗಿರ್ತೇವೆ ಅಂತ ಅನ್ಸುತ್ತೆ. ಹಾಗಾಗಿ ಕೃತಂ ಕರ್ಮ ಜ್ಞಾತ್ವಾ ಕೃತಂ ಕರ್ಮ, ತಿಳಿದು ಮಾಡಿದ ಕರ್ಮ ಹಿಂದಿನವರಿಗೆ ಬಿಡುಗಡೆಯನ್ನು ಕೊಟ್ಟಿತು. ಪೂರ್ವೈರಪಿ ಮುಮುಕ್ಷುಭಿಹಿ ಕುರು ಕರ್ಮ ಇವ ತಸ್ಮಾತ್ ತ್ವಂ ಪೂರ್ವೈಃ ಪೂರ್ವತರಂ ಕೃತಂ. ಅದರಿಂದಾಗಿ ನೀನು ಕೂಡ ತಸ್ಮಾತ್ ಆ ಕಾರಣಕ್ಕಾಗಿ ಕರ್ಮ ಕುರು, ನಿನ್ನ ಕರ್ಮವನ್ನು ನೀನು ಮಾಡು. ಪೂರ್ವೈಹಿ ಪೂರ್ವತರಂ ಕೃತಂ, ಏನ್ ಮಾಡು, ನನ್ಗೇನು ಗೊತ್ತಿಲ್ಲಲ್ಲ ಅಂದ್ರೆ ಪೂರ್ವತರಂ ಕರ್ಮ, ಪೂರ್ವಭಾವಿ, ಎರಡು ಮುಖಗಳಲ್ಲಿ ಅದನ್ನ ಚಿಂತಿಸಬಹುದು ಅಂತ ಅನ್ಸುತ್ತೆ. ಒಂದು ಹಿಂದಿನಿಂದ ಸದ್ಯಕ್ಕೆ ನಡೆದು ಬಂದದ್ದು ಅಂತ ಅರ್ಥ, ಪೂರ್ವಭಾವಿ ಅಂದ್ರೆ ಈಗಾಗಲೇ ಇರುವಂಥದ್ದು. ಇನ್ನೊಂದು ಯಾವುದೇ ಪೂರ್ವ ಸಿದ್ಧತೆ ಅಂತನೂ ಇಟ್ಕೊಳ್ಳುವಂಥದ್ದು. ಮೊದಲು ಒಂದು ಕೆಲಸ ಈಗ ಆಗಬೇಕು ಅಂತಂದ್ರೆ ಅದಕ್ಕೆ ಒಂದು ತಿಳುವಳಿಕೆ ಅನ್ನುವ ಪೂರ್ವ ಸಿದ್ಧತೆ ಬೇಕು, ಮತ್ತೆ ಪ್ಲಾನ್ ಬೇಕು. ಮುಂದೆ ನಾವು ಹೀಗೆ ಮಾಡಿದರೆ ಏನಾದರೂ ತೊಂದರೆ ಆದ್ರೆ ಇದನ್ನ ಪ್ರತ್ಯುತ್ತರ ಕೊಡ್ಲಿಕ್ಕೆ ನಮ್ಮ ಹತ್ರ ಏನು ಆಧಾರ ಇದೆ, ಅಥವಾ ಆ ಪ್ಲಾನ್ ಹಾಳಾದ್ರೆ ಪ್ಲಾನ್ ಬಿ ಏನಿದೆ. ಇದು ಒಂದು ರೀತಿಯ ಎಚ್ಚರಿಕೆಯ ಮಾತು. ಪೂರ್ವೈಃ ಪೂರ್ವ ತರಂಕೃತಂ, ಅವರೆಲ್ಲ ಎಚ್ಚರ ಇಟ್ಟುಕೊಂಡು ಗಮನ ಇಟ್ಟು ತಿಳಿದು ಅವರ ಹಿಂದೆ ಏನು ಆಚರಣೆ ಇತ್ತು ಸಂಪ್ರದಾಯದ ದಾರಿಯಲ್ಲಿ, ನಾನು ಸಂಪ್ರದಾಯ ಅಂದ್ರೆ ಗೊಡ್ಡು ಸಂಪ್ರದಾಯಗಳ ಬಗ್ಗೆ ಹೇಳ್ತಿಲ್ಲ. ದೊಡ್ಡವರಿಗೆ ನಮಸ್ಕರಿಸಬೇಕು. ದೊಡ್ಡವರು ಅಂತಂದಾಗ 5 ರೀತಿಯಲ್ಲಿ ದೊಡ್ಡವರಾಗ್ತಾರೆ. ವಿತ್ತಂ ಬಂಧುರ್ ವಯಃ ಕರ್ಮ ವಿದ್ಯಾ ಚೈವತು ಪಂಚಮಿ ಏತಾನಿ ಮಾನ್ಯಸ್ಥಾನಾನಿ ಗರೀಯಃ ಹ್ಯುತ್ತರೋತ್ತರಂ. ಅದರಲ್ಲಿ ಶ್ರೇಷ್ಠವಾದದ್ದು ಜ್ಞಾನ. ಆದರೆ ಅದರ ಜೊತೆಗೆ ಪೂರ್ವತರಂ, ನಮಕ್ಕಿಂತ ವಯಸ್ಸಿನಲ್ಲಿ ಅನುಭವದಲ್ಲಿ ಹಿರಿಯರಿದ್ದಾರೆ. ಅಲ್ಲೂ ಅವರಿಗೆ ಶಾಸ್ತ್ರಜ್ಞಾನ ಇಲ್ಲದೆ ಇರ್ಬೋದು, ಲೋಕಜ್ಞಾನ ಇದ್ರೆ ಸಾಕು, ಅಥವಾ ಕರ್ಮದ ಅನುಭವ ಇರ್ಬೋದು, ಅವರು ಒಳ್ಳೆಯ ಕೃಷಿಕ ಇರ್ಬೋದು, ಪ್ರಾಮಾಣಿಕವಾಗಿ ಕೃಷಿ ಮಾಡಿದವರು ಇರ್ಬೋದು. ಕೆಲವೊಮ್ಮೆ ವಯಸ್ಸಿನ ಅನುಭವದಿಂದ ಬರುತ್ತೆ ದೊಡ್ಡದು. ಇನ್ನು ಬಂಧುತ್ವ, ಬಂಧುತ್ವ ಅನ್ನೋದು ಕೂಡ ಅಲ್ಲಿ ಒಂದು ವೇಳೆ ಅವನು ಭಗವದ್ ವಿರೋಧಿ ಆದ್ರೆ ನಮಸ್ಕಾರ ಮಾಡೋದಕ್ಕೆ ತುಂಬಾ ನಾವು ಅವನನ್ನು ಮೀರಿ ನಿಲ್ಲುವಷ್ಟು ದೊಡ್ಡವರಲ್ಲದೆ ಇದ್ದಾಗ ಅವನಿಗೆ ನಮಸ್ಕಾರ ಮಾಡುವುದೇ ಅಲ್ವಲ್ಲ ನಾವು. ಗುಹಾಶಯ ಏವ ನ ದೇಹಮಾನಿನಿ. ಗುಹಾಶಯ ಅಂತಂದ್ರೆ ಅಲ್ಲಿ ಒಂದು ನಾಯಿ ಮೊದಲಾದ ಸಣ್ಣ ಕ್ರಿಮಿಕೀಟ ಜಾತಿಗಳಲ್ಲೇ ಭಗವಂತ ಇದ್ದಾನೆ ಅಂತಂದ್ಮೇಲೆ ಅವನಲ್ಲೂ ಇದ್ದೇ ಇರ್ತಾರೆ. ಆದ್ರಿಂದ ನಮಸ್ಕಾರ ಲಾಸ್ ಆಗುದಿಲ್ಲ. ಆದ್ರೆ ಪ್ರತೀಕಗಳಲ್ಲಿ ನಾವು ಹಾಗಂತ ಹೇಳಿ ಹೋಗಿ ಕ್ರಿಮಿಕೀಟಗಳಿಗೆ, ಪ್ರಾಣಿಗಳಿಗೆ ಎಲ್ಲ ಮರಗಳಿಗೆ ಮಾಡ್ಬೋದು, ಮಾಡಬೇಕು ಅಂತಾನೆ ಇದೆ. ತಿಳುವಳಿಕೆಯಲ್ಲಿ ಹೀನ ಇದೆ ಅಂದ ಮಾತ್ರಕ್ಕೆ ನಾವು ಮರಕ್ಕೆ ಮಾಡ್ಲಿಕ್ಕಿಲ್ಲ ಅಂತಂದ್ರೆ ಅಶ್ವತ್ಥ ಮರಕ್ಕೆ, ಔದುಂಬರಕ್ಕೆ, ಇದು ನ್ಯಗ್ರೋಧಕ್ಕೆ ಇತ್ಯಾದಿಗಳಿಗೆಲ್ಲ ಮಾಡೋದಕ್ಕೆ ಅರ್ಥ ಇಲ್ಲ ಅಂತಾಗುತ್ತೆ. ಅದು ಗುಣವಂತಿಕೆಯಿಂದ ಕೂಡಿರುವಂಥದ್ದು, ನಿರಂತರ ಉಪಕಾರವನ್ನು ಮಾಡುವ ಸ್ವಭಾವದ್ದು. ಈ ಕಾರಣಕ್ಕಾಗಿ ಅಲ್ಲಿ ನಡೆಯುತ್ತೆ. ಆದ್ರಿಂದ ನಾನು ಇದನ್ನು ಸುಮ್ಮನೆ ಉದಾಹರಣೆ, ಇಂಥದ್ದು ಸಮಾಜಕ್ಕೆ ಉಪದ್ರವಕಾರಿ ಅಲ್ಲದ ಭಾವನೆಗಳನ್ನು ತುಂಬುವ, ಭರವಸೆಯನ್ನ ಬೆಳಗುವ ಏನು ಹಿರಿಯ ಆಲೋಚನೆಯಿಂದ ಕೂಡಿದ ಚಿಂತನೆಗಳು ಬಂದಿದೆಯೋ ಅದನ್ನ ಹಿಂದಿನವ್ರು ಮಾಡ್ಕೊಂಡು ಹೋದಾಗೆ ನೀನು ಕೂಡ ಮಾಡಬೇಕು. ಕುರು ಕರ್ಮ ಇವ. ನೀನು ಈಗ ಸದ್ಯಕ್ಕೆ ಅರ್ಜುನನಿಗೆ ಅರ್ಜುನ ಅಂತ ಇಟ್ಕೊಂಡು ಹೇಳಿದ್ರೆ, ನಮ್ಗೆ ಹೇಳಿದ್ರೆ ಇದೆಲ್ಲ ನಾನು ಇಷ್ಟರವರೆಗೆ ಹೇಳಿದ ಸಂಗತಿ. ಅರ್ಜುನನಿಗೆ ಅಂತ ಸದ್ಯಕ್ಕೆ ಹೇಳಿದ ಸಂಗತಿ, ಯುದ್ಧ ಅನ್ನೋದು ಇದು ಮೊದಲ ಬಾರಿ ಅಲ್ಲ. ಕೃಷ್ಣನಿಗಂತೂ ಅನಂತ ಅನುಭವ. ಇದು ನಡೀತಾನೆ ಇರುತ್ತೆ, ಹೀಗೆ ದುಷ್ಟರ ಆಕ್ರಮಣ ನಡೀತಾನೆ ಇರುತ್ತೆ. ಆಗ ಕ್ಷತ್ರಿಯ ಇದು ಒಂದು ಬಾರಿಯ ಯುದ್ಧ ಅಂತ ತಿಳಿದ್ರೆ ಸಾಕಾಗುದಿಲ್ಲ. ಹಾಗೆ ನೋಡಿದ್ರೆ ಪಾಂಡವರಿಗೆ ದಿಕ್ಕು ದಿಕ್ಕುಗಳಲ್ಲಿ ಅನೇಕ ಯುದ್ಧ ಆಗಿದೆ ಈ ಹಿಂದೆನೆ. ಅವರು ತುಂಬಾ ಎಳೆಯ ವಯಸ್ಸಿನಲ್ಲಿ ಇರ್ಬೇಕಾದ್ರೇನೆ ಧೃತರಾಷ್ಟ್ರನ ಮನೆಗೆ ಬಂದ ಮೊದಲ 16-17 ವಯಸ್ಸಿನ ಹುಡುಗರಾಗಿದ್ದಾಗಲೇ ದಿಗ್ವಿಜಯಗಳನ್ನು ಸಾಧಿಸಿಕೊಂಡು ಕಪ್ಪವನ್ನ ತಂದು ದೊಡ್ಡಪ್ಪನ ಕೈಗೆ ಒಪ್ಪಿಸಿ ತಾವು ಅತ್ಯಂತ ಹತ್ತಿರದವರು ಅನ್ನುವ ಭಾವನೆಯನ್ನು ಹುಟ್ಟು ಹಾಕಿದ್ರು. ಆಗ ಬಹಳಷ್ಟು ಯುದ್ಧ ಮಾಡಿದ್ದಾರೆ. ಅದೇನು ಇದು ಫಸ್ಟ್ ಟೈಮ್ ಯುದ್ಧ ಏನಲ್ಲ.
ಅನೇಕ ಯಾತ್ರೆಗಳಲ್ಲೂ ಆ ಯುದ್ಧಗಳು ನಡೆದಿದ್ದಿದೆ. ಹಾಗೆಯೇ ಆಮೇಲೆ ಅವರು ಇಂದ್ರಪ್ರಸ್ಥಕ್ಕೆ ಬಂದಾಗಲೂ ರಾಜಸೂಯಾಗ ಮಾಡುವ ಸಂದರ್ಭದಲ್ಲೂ ಯುದ್ಧ ನಡೆದಿದೆ. ಅರ್ಜುನ ಮಾಡಿದ್ದಾನೆ, ಭೀಮಸೇನ ಮಾಡಿದ್ದಾನೆ, ನಕುಲ ಸಹದೇವರು ಮಾಡಿದ್ದಾರೆ. ಇವನು ದೀಕ್ಷಿತನಾದ್ರಿಂದಾಗಿ ಅರಮನೆಯಲ್ಲಿ ಕೂತಿದ್ದ. ಹೀಗೆ ಜ್ಞಾತ್ವಾ ತಿಳಿದು ಮಾಡಿದರೆ, ಮಾಡುವಾಗ ತಿಳಿದು ಮಾಡಬೇಕು, ತಿಳಿದ ಮೇಲೆ ಮಾಡಬೇಕು. ಇದು ತುಂಬಾ ಚಂದ, ಜ್ಞಾತ್ವಾ ಕರ್ಮ ಕೃತಂ ಅಂತ. ತಿಳಿಬೇಕು, ತಿಳಿದು ಮಾಡಬೇಕು, ಮಾಡಬೇಕು, ತಿಳಿದು ಮಾಡಬೇಕು. ಕೆಲವರು ಬರೀ ಮಾಡ್ತಾರೆ, ತಿಳಿಯಲ್ಲ. ಕೆಲವರು ತಿಳಿತಾರೆ, ಮಾಡಲ್ಲ. ಎರಡೂ ಅದರಲ್ಲಿ ಚೂರು ಜಾಸ್ತಿ ಕಮ್ಮಿ ಇರಬಹುದು, ಅದನ್ನು ಹಿಂದೆ ಹೇಳಿದ್ದಾರೆ. ತಿಳಿಯುವುದು ಜಾಸ್ತಿ ಇರುತ್ತೆ, ಆಚರಣೆ ಸ್ವಲ್ಪ ಕಮ್ಮಿ ಇರುತ್ತೆ. ಕೆಲವರಿಗೆ ಆಚರಣೆ ಜಾಸ್ತಿ ಇರುತ್ತೆ, ತಿಳಿಯುವುದು ಸ್ವಲ್ಪ ಕಮ್ಮಿ ಇರಬಹುದು. ಆದ್ರೆ ತಾನು ಏನ್ ಮಾಡಬೇಕೋ ಅದ್ರ ಬಗ್ಗೆ ತಿಳಿದಿರ್ಬೇಕು. ಅದಕ್ಕೆ ಮಧ್ಯದಲ್ಲಿ ಏನು ಕಾಂಪ್ರಮೈಸ್ ಆಗ್ಲಿಕ್ಕಿಲ್ಲ. ಮಾಡ್ತೇನೆ ಆದ್ರೆ ತಿಳ್ಕೊಳ್ಳಲ್ಲ, ಬೇರೆ ಯಾವುದು ತಿಳ್ಕೊಂಡಿದ್ದೇನೆ ಅದು ಇದಕ್ಕೆ ಕನೆಕ್ಟ್ ಆಗಲ್ಲ. ಮಾಡುವ ಕರ್ಮ ಅದು ಭಗವಂತನ ಪ್ರೀತ್ಯರ್ಥ ಅನ್ನೋ ಎಚ್ಚರ ಆದ್ರೂ ಬರ್ಬೇಕದು. ಹಾಗೆ ಪೂರ್ವಭಾವಿ ಕರ್ಮಗಳನ್ನ ಮಾಡಿಕೊಂಡು ಸಾಗುವಂಥದ್ದು ಒಬ್ಬ ಸಜ್ಜನನಿಗೆ ಅತ್ಯಂತ ಸಹಜವಾದ ಕರ್ಮ, ಅದನ್ನು ಅವನು ಮಾಡ್ತಾ ಹೋಗ್ತಾನೆ ಅಂತ ಹೇಳಿದರು. ಮುಂದೆ ಇನ್ನು ಸುಂದರವಾದ ಬಹುಶಃ ನಮ್ಮ ಅನೇಕ ಪ್ರಶ್ನೆಗಳಿಗೂ ಉತ್ತರ ಸಿಗಬಹುದು ಅಂತ ಅನಿಸುತ್ತೆ. ನಮ್ಗೆ ಅನೇಕ ಪ್ರಶ್ನೆಗಳಿವೆ, ಪ್ರಶ್ನೆಗಳನ್ನು ಮಾತ್ರ ಹೇಳಿ ನಿಲ್ಲಿಸ್ತೇನೆ. ನಾವು ಈ ಕರ್ಮ ಯಾಕೆ ಬಂತು, ಮೊದಲ ಕರ್ಮ ಎಲ್ಲಿಂದ ಶುರುವಾಯಿತು, ಅಥವಾ ನಮಗೆ ಎಷ್ಟೋ ಸರ್ತಿ ಯಾವುದೋ ಫಲ ಸಿಗುತ್ತೆ, ಆಗ ಅವ್ರು ಹೇಳ್ತಾರೆ ಪೂರ್ವಕರ್ಮ ಅಂತ. ಆ ಪೂರ್ವಕರ್ಮ ನಮ್ಗೆ ಗೊತ್ತೇ ಇಲ್ಲ. ಅಥವಾ ಕೆಲವೊಮ್ಮೆ ಪೂರ್ವಕರ್ಮ ಅನ್ನೋದು ಗೊತ್ತಾಗಲ್ಲ, ಬರೀ ಅನುಭವಿಸ್ತಾ ಇರ್ತಾನೆ. ಏನು ಉಪಯೋಗ? ಅನುಭವಿಸುವುದೊಂದೇ ಉಪಯೋಗ ಅಂತನ, ಅಥವಾ ಅವನಿಗೆ ಆ ಕರ್ಮದಿಂದ ಬಿಡುಗಡೆ ಆಗಬೇಕು ಅಂತ ಮಾಡ್ತಾ ಇರುವುದಾ, ಅಥವಾ ಆ ಕರ್ಮವನ್ನ ಇನ್ನೊಮ್ಮೆ ಅವನು ಮಾಡಬಾರ್ದು ಅಂತ ಎಚ್ಚರಿಸ್ಲಿಕ್ಕೋಸ್ಕರ ಮಾಡ್ತಾ ಇರುವುದಾ? ಯಾವುದು ಕರ್ಮ, ಯಾವುದು ವಿಕರ್ಮ, ಯಾವುದು ಅಕರ್ಮ ಹೇಗೆ ಗೊತ್ತಾಗುತ್ತೆ? ಹೇಗೆ ತಿಳ್ಕೊಳ್ಬೇಕು ಅದನ್ನ? ಎಲ್ಲಿಂದ ಶುರುವಾಗುತ್ತೆ, ಯಾಕೆ ಶುರುವಾಗುತ್ತೆ, ಯಾರು ಶುರು ಮಾಡ್ತಾರೆ, ಇದು ಯಾವುದು ಗೊತ್ತಾಗ್ತಿಲ್ಲಲ್ವಾ ಅಂತ ಹೇಳಿದ್ರೆ, ನೀವಲ್ಲಪ್ಪ ಕವಯೋಪ್ಯತ್ರ ಮೋಹಿತಾಹ. ಚೆನ್ನಾಗಿ ಕವಿಗಳು ಅಂದ್ರೆ ಹಾಡು ಬರೆಯೋರು ಅಂತ ಅರ್ಥ ಅಲ್ಲ, ಕವಿಗಳು ಅಂತಂದ್ರೆ ಚೆನ್ನಾಗಿ ತಿಳಿದವರು ಅಂತ ಅರ್ಥ. ಕವಿ ಅನ್ನುವ ಶಬ್ದಕ್ಕರ್ಥ ಸರಿಯಾದ ಶಬ್ದವನ್ನ ಸರಿಯಾದ ಅರ್ಥದಲ್ಲಿ ಸರಿಯಾದ ಕಾಲಕ್ಕೆ ಬಳಸುವ ತಿಳುವಳಿಕೆ ಉಳ್ಳವ ಅಂತ ಅರ್ಥ. ಹಾಗೆ ಕು ಶಬ್ದೆ ಅನ್ನುವ ಧಾತುವಿನಿಂದ ಹುಟ್ಟಿದ್ದಾದ್ರಿಂದ ಅವರೇ ಬೇಸ್ತು ಬಿದ್ದಿದ್ದಾರಪ್ಪ ಇಂಥ ನೂರಾರು ಪ್ರಶ್ನೆಗಳಿಗೆ. ಆದ್ರಿಂದಾಗಿ ಕರ್ಮದ ಬಗ್ಗೆ ಹಾಗೆ ಸುಲಭದಲ್ಲಿ ಅರ್ಥ ಮಾಡಿಕೊಂಡು ಬಿಡ್ತೇನೆ, ನನಗೆ ಕರ್ಮ ಅಂದ್ರೆ ಎಲ್ಲ ಗೊತ್ತಾಯಿತು ಅಂತ ಹೇಳಿದ ಎದೆಗಾರಿಕೆಯ ಮತ್ತೊಬ್ಬ ವ್ಯಕ್ತಿಯನ್ನ ಭಗವಂತನನ್ನು ಬಿಟ್ರೆ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಮುಂದಿನ ನಮ್ಮ ಪ್ರಶ್ನೆಗಳನ್ನೇ ಪ್ರಶ್ನಿಸುವ ರೀತಿಯ ಅದನ್ನು ಕೊನೆಗೆ ಭಗವಂತನಲ್ಲೇ ಶರಣಾಗತಿಯ ಮೂಲಕ ಅರ್ಥೈಸಿಕೊಳ್ಳಬೇಕು ಅನ್ನುವ ದಾರಿಯ ಪರಿಚಯವನ್ನು ಮುಂದಿನ ಎರಡು ಪದ್ಯಗಳು ಮಾಡ್ತಾವೆ. ನಾಳೆ ಅದರ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಮಸ್ತು. ಇವತ್ತು ವಿಷ್ಣು ಪುರಾಣ ಮಾಡ್ಲಿಕ್ಕಾಗ್ಲಿಕ್ಕಿಲ್ಲ, ನಾಳೆ ನೋಡೋಣ. ಕೇವಲ ಇದು ಮಾತ್ರ ಒಂದು ಕಾಲು ಗಂಟೆ ಚತುರ್ದಶ ಸ್ತೋತ್ರ, ಸರಿನಾ? ರಾಮ್ ರಾಮ್. ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಕೃಷ್ಣಾರ್ಪಿತಂ ಅಸ್ತು.